ಶ್ರೀಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ನನ್ನ ಪ್ರೀತಿಯ ಗುರುರಾಯರ ಪಾದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, Shree Agamya channelಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರ ಅನುಗ್ರಹದಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ. ಹಾಗೆ ಸ್ನೇಹಿತರೆ, ನಾನು ಕೂಡ ನನ್ನ ಪ್ರೀತಿಯ ಗುರುರಾಯರ ಅನುಗ್ರಹದಿಂದ ತುಂಬಾ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ರಾಯರ ಹಲವಾರು ಭಕ್ತರು ಕೆಲವು ಪ್ರಶ್ನೆಗಳನ್ನು ಕಮೆಂಟ್ಸ್ ಮೂಲಕ ಕೇಳಿದ್ರು. ನಾನು ಅಲ್ಲೂ ಸಹ ಅದಕ್ಕೆ ಉತ್ತರಿಸಿದ್ದೇನೆ. ಹಾಗೆ ಒಂದು ಈ ವಿಡಿಯೋವನ್ನು ಸಹ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇದರಿಂದ ಇನ್ನೂ ಕೆಲವೊಬ್ಬರಿಗೆ ಉಪಯೋಗ ಆಗ್ಬೋದು ಅನ್ನೋ ಒಳ್ಳೆಯ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನು ಕಮೆಂಟ್ಸ್ ಮೂಲಕ ಉತ್ತರಗಳನ್ನು ನೀಡಿದ್ರು ಅದನ್ನು ಅವರು ನೋಡಿರ್ತಾರೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇದರಿಂದ ಎಲ್ಲ ರೀತಿಯಲ್ಲೂ ಉಪಯೋಗ ಆಗ್ಬೋದು ಅನ್ನೋದ್ರಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಎಲ್ಲದಕ್ಕಿಂತ ಮೊದಲನೇದಾಗಿ ಇವತ್ತು ನನ್ನ ತವರೂರಿನ ರಾಯರ ಮಠವನ್ನು ತೋರಿಸ್ತಾ ಇದ್ದೀನಿ, ರಾಯರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ತವರೂರಿಗೆ ಹೋದಾಗಲೆಲ್ಲ ಈ ರಾಯರ ಮಠಕ್ಕೆ ನಾನು ಹೋಗಿ ಬಂದೇ ಬರ್ತೀನಿ. ಯಾಕೆ ಅಂದರೆ ನನ್ನ ತವ್ರ ಮನೆಗೆ ಹೋದಾಗ ನನಗೆ ಎಷ್ಟು ಸಂತೋಷವಾಗುತ್ತೋ ಹಾಗೆ ನನ್ನ ತವರೂರಿನ ರಾಯರ ಮಠಕ್ಕೂ ಹೋದಾಗಲೂ ಸಹ ಅಷ್ಟೇ ಸಂತೋಷವಾಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ನಾನು ತವ್ರ ಮನೆಗೆ ಬಂದಾಗ ನನ್ನ ತಾಯಿ ಎಷ್ಟು ಪ್ರೀತಿಯನ್ನು ತೋರಿಸ್ತಾರೋ ರಾಯರೂ ಕೂಡ ಅಷ್ಟೇ ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ ಅನುಗ್ರಹಿಸ್ತಾರೆ. ನಾನು ಚಿಕ್ಕೋಳಿದ್ದಾಗ್ಲಿಂದನೂ ಈ ರಾಯರ ಮಠಕ್ಕೆ ಹೋಗಿ ರಾಯರ ಸೇವೆ ಮಾಡಿಯೇ ಬೆಳೆದಿದ್ದು ಸ್ನೇಹಿತರೆ. ಗುರುವಾರ ಗುರುವಾರ ತುಳಸಿ ಮಾಲೆಯನ್ನು ಕಟ್ಟಿ ರಾಯರ ಮಠಕ್ಕೆ ಕೊಟ್ಟು ಬರ್ತಾ ಇದ್ದೆ. ಕುತೂಹಲಕ್ಕೆ ಅರ್ಚಕರಲ್ಲಿ ಕೇಳ್ತಾ ಇದ್ದೆ, ನಾನು ಒಮ್ಮೆ ಆದರೂ ರಾಯರನ್ನು ನೋಡಬೇಕು, ರಾಯರನ್ನು ಮಾತಾಡಿಸ್ಬೇಕು, ಏನು ಮಾಡಬೇಕು, ಹೇಗದು ಸಾಧ್ಯ ಅಂತ ಕೇಳ್ತಾ ಇದ್ದೆ. ಆಗ ಅರ್ಚಕರು ಹೇಳ್ತಾ ಇದ್ರು, ಈಗ ಹೇಗೆ ರಾಯರ ಸೇವೆಯನ್ನು ಮಾಡ್ತಾ ಇದೆಯಮ್ಮ, ಅದೇ ರೀತಿ ಮುಂದುವರ್ಸ್ಕೊತ ಹೋಗು, ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ಕಾಣಿಸ್ಕೊಳ್ತಾರೆ, ಅನುಗ್ರಹಿಸ್ತಾರೆ, ಸ್ವಪ್ನದಲ್ಲಾದರೂ ಬಂದು ನಿನ್ನನ್ನು ಅನುಗ್ರಹಿಸಿ ಮಾತಾಡಿಸ್ತಾರೆ ಅಂತ ಹೇಳ್ತಾ ಇದ್ರು. ಆ ಮಾತು ತುಂಬಾ ಸತ್ಯವಾಗಿದೆ ಸ್ನೇಹಿತರೆ. ಅಂದಿನಿಂದ ಇಂದಿನವರೆಗೂ ರಾಯರು ನನ್ನ ಜೊತೆ ಇದ್ದಾರೆ, ಅನುಗ್ರಹಿಸ್ತಾ ಇದ್ದಾರೆ, ಒಳ್ಳೆ ದಾರಿಯಲ್ಲಿ ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ನನ್ನ ತವರೂರಿನ ರಾಯರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ರಾಯರ ದರ್ಶನದಿಂದ ಹಾಗೂ ರಾಯರ ಅನುಗ್ರಹದಿಂದ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ರಾಯರನ್ನು ಒಮ್ಮೆ ನಂಬಿ ಅವರ ಸೇವೆಯನ್ನು ಮಾಡಲಿಕ್ಕೆ ಪ್ರಾರಂಭಿಸಿದ್ವಿ ಅಂದರೆ ಅವರು ಸದಾ ನಮ್ಮ ಜೊತೆ ಇರ್ತಾರೆ. ಅವರ ಕೃಪಾದೃಷ್ಟಿ ಸದಾ ಕಾಲ ನಮ್ಮ ಮೇಲಿರುತ್ತೆ ಸ್ನೇಹಿತರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈಗ ಕಮೆಂಟ್ಸಲ್ಲಿ ಒಬ್ಬರು ಹೇಳಿದರು, ನಾನು ತುಂಬಾ ರಾಯರ ಸೇವೆ ಮಾಡ್ತಾ ಇದ್ದೀನಿ, ಅಂದರೆ ಒಂಬತ್ತು ಗುರುವಾರದ ವ್ರತವನ್ನು ಮಾಡಿದ್ದೀನಿ, ಏಳು ಗುರುವಾರದ ವ್ರತ ಮಾಡಿದ್ದೀನಿ, ಆದರೂ ಸಹ ರಾಯರು ನನಗೆ ಒಳ್ಳೇದು ಮಾಡ್ತಾ ಇಲ್ಲ, ಮನೆಯಲ್ಲಿ ತುಂಬಾ ಜಗಳಗಳಾಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ, ಏನು ಮಾಡಬೇಕು, ನನಗೆ ಒಳ್ಳೇದಾಗುತ್ತಾ ಅಂತ ಕೇಳಿದ್ದಾರೆ. ಒಳ್ಳೇದಾಗುತ್ತಾ ನನಗೆ ಅಂತ ಅನ್ನೋದರಲ್ಲೇ ಅವರಿಗೆ ಪ್ರಶ್ನೆ ಮೂಡಿದೆ. ಅಂದರೆ ಮನಸ್ಸಿನಲ್ಲಿ ರಾಯರ ಬಗ್ಗೆ ಅಪನಂಬಿಕೆಯನ್ನು ಪಡ್ತಾ ಇದ್ದೀರಾ. ರಾಯರಲ್ಲಿ ನಂಬಿಕೆ ಇಟ್ಟು ಸಾಕಷ್ಟು ವ್ರತಗಳನ್ನು ಮಾಡಿದ್ದೀನಿ, ಇನ್ನೂ ಸಹ ನನಗೆ ಒಳ್ಳೇದಾಗ್ತಾ ಇಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆನೇ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಪ್ರತಿದಿನ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಜೀವನದಲ್ಲಿ ಸಮಸ್ಯೆಗಳು ಎದುರಾಗ್ತಾನೆ ಇರುತ್ತೆ. ಅದನ್ನು ಪರಿಹರಿಸ್ಕೊತ ಹೋಗೋದೇ ಜೀವನ ಅಲ್ವಾ? ಹಾಗಾಗಿ ನೀವು ಒಂಬತ್ತು ಗುರುವಾರಗಳ ವ್ರತವನ್ನು ಮಾಡಿದ್ದೀರಾ, ಏಳು ಗುರುವಾರಗಳ ವ್ರತವನ್ನು ಮಾಡಿದ್ದೀರಾ, ರಾಯರ ಸ್ಮರಣೆ ಮಾಡಿದಿರಾ, ಖಂಡಿತವಾಗ್ಲೂ ನೀವು ಮಾಡಿರೋ ವ್ರತಕ್ಕೆ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ. ನೀವು ಮಾಡಿರೋ ವ್ರತ ಎಂದಿಗೂ ವ್ಯರ್ಥವಾಗೋಲ್ಲ. ಯಾವುದಾದರೂ ಒಂದು ರೂಪದಲ್ಲಿ ಬಂದು ರಾಯರು ನಿಮ್ಮನ್ನು ಅನುಗ್ರಹಿಸ್ತಾರೆ, ನಿಮ್ಮ ಕಷ್ಟಗಳನ್ನು ಪರಿಹರಿಸ್ತಾರೆ. ಹಾಗೆ ಇನ್ನೊಬ್ಬರು ಕೇಳಿದರೆ, ಅಕ್ಕ ನಮ್ಮ ಮನೆಯಲ್ಲಿ ರಾಯರ ಫೋಟೋ ಇಲ್ಲ, ಮನೆಯಲ್ಲಿ ರಾಯರ ಫೋಟೋ ಇಲ್ಲದೆ ಹೇಗೆ ಪೂಜೆ ಮಾಡೋದು ಅಂತ ಕೇಳಿದ್ದಾರೆ. ಅಂದರೆ ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇಡಬಾರ್ದು ಅಂತ ಯಾರಾದರೂ ಹೇಳಿದಾರಾ, ಅಥವಾ ರಾಯರ ಫೋಟೋ ತಗೊಳ್ಳಿಕ್ಕೆ ಆಗ್ತಾ ಇಲ್ವಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ರಾಯರ ಫೋಟೋವನ್ನು ನೀವು ದೊಡ್ಡದಾಗಿ ಇಡಬೇಕು ಅಂತ ಇಲ್ಲ ಸ್ನೇಹಿತರೆ. ಚಿಕ್ಕದಾದರೂ ರಾಯರ ಫೋಟೋವನ್ನು ಇಟ್ಟು ಎರಡು ಚಿಕ್ಕದಾದ ದೀಪಗಳನ್ನು ಬೆಳಗಿಸಿ, ಒಂದು ಲೋಟ ನೀರಾಗಿರ್ಬೋದು, ಒಂದು ಲೋಟ ಹಾಲಾಗಿರ್ಬೋದು, ಅವರಿಗೆ ನೈವೇದ್ಯ ಮಾಡಿ ಒಂದು ತುಳಸಿ ದಳ, ಒಂದು ಪುಷ್ಪವನ್ನು ಇಟ್ಟು ಅವರನ್ನು ಪೂಜಿಸಿದ್ರೂ ಸಾಕು, ತುಂಬಾ ಒಳ್ಳೆಯದಾಗುತ್ತೆ ಅಂತ ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಆದಾಗ್ಯೂ ಸಹ ರಾಯರ ಫೋಟೋ ಇಲ್ಲದೆ ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಅನ್ನೋರು ರಾಯರ ಮೃತ್ತಿಕಾ ಪ್ರಸಾದವನ್ನಾಗಿರ್ಬೋದು ಅಥವಾ ರಾಯರ ಮಂತ್ರಾಕ್ಷತೆಯನ್ನಾಗಿರ್ಬೋದು, ಅದನ್ನೇ ನೀವು ಚಿಕ್ಕದಾದ ತಾಮ್ರದ ಡಬ್ಬಿಯಲ್ಲಿ ಹಾಕಿ ನಿಮ್ಮ ದೇವ್ರ ಮನೆಯಲ್ಲಿ ಒಂದು ಕಡೆ ಇಟ್ಟು ಅದಕ್ಕೆ ನೀವು ಹೂವು ತುಳಸಿಯನ್ನು ಮುಡಿಸಿ ಎರಡು ದೀಪಗಳನ್ನು ಬೆಳಗಿಸಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಸ್ಮರಣೆ ಮಾಡಿ ಪೂಜೆ ಮಾಡಿದರೂ ಆಯಿತು. ಅಲ್ಲಿ ರಾಯರ ಸಾನ್ನಿಧ್ಯದಿಂದ ನಿಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ಒಂದು ಚಿಕ್ಕದಾದರೂ ರಾಯರ ಫೋಟೋವನ್ನು ತೆಗೆದುಕೊಂಡು ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿದರೂ ಸಹ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ನಿಮ್ಮ ಅನುಕೂಲ, ನಿಮ್ಮ ನಿಮ್ಮ ನಂಬಿಕೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಕೆಲವೊಬ್ಬರು ಕಮೆಂಟ್ಸ್ಗಳಲ್ಲಿ ಕೇಳಿದರು, ರಾಯರಿಗೆ ತುಪ್ಪದ ದೀಪ ಹಚ್ಚಿದರೆ ಮಾತ್ರನ ನಮ್ಮನ್ನು ಅನುಗ್ರಹಿಸೋದು, ಹಾಗೆ ಉಪವಾಸ ವ್ರತ ಮಾಡಿದ್ರೇ ಒಳ್ಳೆಯದಾಗೋದು ಅಂತ ಕೇಳಿದರು. ಹಾಗೆಲ್ಲೂ ಸ್ನೇಹಿತರೆ, ನನ್ನ ವಿಡಿಯೋಗಳಲ್ಲಿ ರಾಯರಿಗೆ ಈ ರೀತಿಯಾಗಿ ಕಡ್ಡಾಯವಾಗಿ ಪೂಜೆ ಮಾಡಬೇಕು, ವ್ರತ ಮಾಡಬೇಕು ಅಂತ ಎಲ್ಲೂ ಸಹ ನಾನು ಹೇಳಿಲ್ಲ. ರಾಯರಿಗೆ ತುಪ್ಪದ ದೀಪ ಹಚ್ಚೋದು ಶ್ರೇಷ್ಠನೇ, ಹಾಗಂತ ನಾನು ಕಡ್ಡಾಯವಾಗಿ ರಾಯರ ಮುಂದೆ ತುಪ್ಪದ ದೀಪಗಳನ್ನೇ ಬೆಳಗಿಸಿ ಅಂತ ಎಲ್ಲೂ ಸಹ ಹೇಳಿಲ್ಲ.
ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಎಣ್ಣೆ ದೀಪಗಳನ್ನೇ ಬೆಳಗಿಸಿ ನಿಷ್ಠೆಯಿಂದ ರಾಯರ ಸ್ಮರಣೆ ಮಾಡಿ ಸೇವೆ ಮಾಡಿ, ಆಗಲೂ ಸಹ ರಾಯರು ಒಲಿತಾರೆ, ಅನುಗ್ರಹಿಸ್ತಾರೆ ಅಂತಲೇ ಹೇಳಿದ್ದೀನಿ. ಅದೇ ರೀತಿ ಆರೋಗ್ಯ ಸರಿ ಇಲ್ಲ ಅನ್ನೋರು ಇವಾಗ ಉಪವಾಸ ಇರೋಕ್ಕೆ ಆಗೋದಿಲ್ಲ ಅಂಥವರು ಸಹ ನೀವು ಉಪವಾಸ ಇರೋಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ರಾಯರ ಸೇವೆ ಮಾಡಿ, ಆಗಲೂ ಸಹ ರಾಯರು ನಿಮ್ಮನ್ನು ಅನುಗ್ರಹಿಸ್ತಾರೆ ಅಂತಲೇ ಹೇಳಿದ್ದೀನಿ ಸ್ನೇಹಿತರೆ. ರಾಯರು ಯತಿಗಳಾಗಿರೋದ್ರಿಂದ ವ್ರತ ಸಂಕಲ್ಪದಲ್ಲಿ ಮಾತ್ರ ಸ್ವಲ್ಪ ನಿಷ್ಠೆಯಿಂದ ಸೇವೆ ಮಾಡಿ ಅಂತ ಹೇಳಿರ್ಬೋದು. ಯಾಕೆ ಅಂದರೆ ರಾಯರಿಂದ ನಮಗೆ ಒಳ್ಳೇದಾಗಬೇಕು, ರಾಯರಿಂದ ನಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ನಾವು ಸಹ ಅಷ್ಟೇ ನಿಷ್ಠೆಯಿಂದ ಸೇವೆ ಮಾಡಿದರೆ ತಾನೇ ಒಳ್ಳೇದಾಗೋದು ಸ್ನೇಹಿತರೆ. ಹಾಗಾಗಿ ವ್ರತ ಸಂಕಲ್ಪ ಹಿಡಿದಾಗ ಮಾಂಸಾಹಾರವನ್ನು ತಿನ್ನಬಾರ್ದು, ಹಾಗೆ ಸ್ವಲ್ಪ ಹಾಸಿಗೆಯನ್ನು ಬಳಸಬಾರ್ದು, ಹಾಗೆ ಬ್ರಹ್ಮಚಾರ್ಯವನ್ನು ಪಾಲನೆ ಮಾಡಬೇಕು ಅಂತ ಹೇಳಿರ್ತೀನಿ ಸ್ನೇಹಿತರೆ. ಯಾಕೆ ಅಂದರೆ ನಾವು ಯತಿಗಳಿಗೆ ಸೇವೆ ಮಾಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ನಿಷ್ಠೆಯಿಂದ ನಾವು ಸಹ ಆ ಸೇವೆಯನ್ನು ಮಾಡಿದ್ವಿ ಅಂದರೆ ಅದರ ಫಲ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಸ್ನೇಹಿತರೆ. ಇನ್ನೊಬ್ಬರು, ಅಕ್ಕ ನಿಮ್ಮ ಮನೆಯಲ್ಲಿ ರಾಯರ ಪೂಜೆಯನ್ನು ಹೇಗೆ ಮಾಡ್ತೀರಾ, ನಮಗೂ ಒಂದ್ಸಲಿ ತೋರಿಸಿ ಅಂತ ಕೇಳಿದ್ದಾರೆ. ಇನ್ನೊಮ್ಮೆ ನಾನು ನಮ್ಮ ಮನೆಯಲ್ಲಿ ರಾಯರ ಪೂಜೆಯನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಅದೇ ರೀತಿ ಮತ್ತೊಬ್ಬರು ಕೇಳಿದರೆ, ಅಕ್ಕ ನಾನು ಟೂ ಇಯರ್ಸ್ ನಾನ್ ವೆಜ್ ತಿನ್ನಲ್ಲ ಅಂತ ಅಂದ್ಕೊಂಡಿದ್ದೆ, ಯಾಕೆ ಅಂದರೆ ನಾನು ರಾಯರನ್ನು ತುಂಬ ನಂಬಿ ಅವರ ಸೇವೆ ಮಾಡ್ತಾ ಇದ್ದೀನಿ, ಆದರೆ ನಮ್ಮ ಮನೆಯಲ್ಲಿ ಈ ಚಿಕ್ಕ ವಯಸ್ಸಿಗೆ ನಾನ್ ವೆಜ್ ತಿನ್ನೋದನ್ನು ಬಿಡ್ತಾ ಇದೆಯಾ ಅಂತ ಬೈದರು, ಅದಕ್ಕೋಸ್ಕರ ಮತ್ತೆ ತಿನ್ನಲಿಕ್ಕೆ ಶುರು ಮಾಡಿದ್ದೀನಿ, ಆದರೆ ಯಾಕೋ ಏನೋ ರಾಯರ ಅನುಗ್ರಹ ಆಗ್ತಾ ಇಲ್ಲ, ಇದನ್ನು ರಾಯರ ಬಳಿ ಹೇಗೆ ಕೇಳ್ಕೊಳ್ಳೋದು ಅಂತ ಕೇಳಿದ್ದಾರೆ. ಹಾಗೇನೂ ಇಲ್ಲ, ನಿಮ್ಮ ನಿಮ್ಮ ಭಕ್ತಿ, ನಿಮ್ಮ ನಿಮ್ಮ ನಂಬಿಕೆ. ಆದರೆ ನೀವು ರಾಯರನ್ನು ತುಂಬ ನಂಬಿದ್ದೀರಾ ಅಂದರೆ ಗುರುವಾರ ಅಂತೂ ನಾನ್ ವೆಜ್ ತಿನ್ನಲೇಬಾರ್ದು. ಹಾಗೆ ಬೇರೆ ದಿನಗಳಲ್ಲಿ ನಾನ್ ವೆಜ್ಜನ್ನು ತಿಂತೀರಾ ಅಂದರೆ ಅದು ನಿಮ್ಮ ಇಷ್ಟ. ಹಾಗಂತ ರಾಯರು ನಾನ್ ವೆಜ್ ತಿನ್ನೋರನ್ನು ಅನುಗ್ರಹಿಸಲ್ಲ ಅನ್ನೋದು ತಪ್ಪಾಗುತ್ತೆ. ಯಾಕೆ ಅಂದರೆ ಇಲ್ಲಿ ಬೇಕಾಗಿರುವುದು ಶ್ರದ್ಧೆ, ಭಕ್ತಿ, ನಂಬಿಕೆ, ನಿಷ್ಠೆಯಿಂದ ಸೇವೆ ಮಾಡೋದು. ಹಾಗೆ ವ್ರತ ಸಂಕಲ್ಪದಲ್ಲಿರುವಾಗಲೂ ಸಹ ಮಾಂಸಾಹಾರವನ್ನು ತಿನ್ನಬಾರ್ದು ಸ್ನೇಹಿತರೆ. ಹಾಗೆ ಮತ್ತೊಬ್ಬರು ಇನ್ನೊಂದು ಪ್ರಶ್ನೆಯನ್ನು ಕೇಳಿದರೆ, ಅಕ್ಕ ರಾಯರ ಫೋಟೋವನ್ನು ರೂಮ್ನಲ್ಲಿ ಹಾಕ್ಕೋಬೋದಾ ಅಂತ ಕೇಳಿದರೆ, ನೀವು ಓದುವ ಮಕ್ಕಳಾಗಿದ್ದರೆ ರೂಮ್ನಲ್ಲಿ ರಾಯರ ಫೋಟೋವನ್ನು ಹಾಕ್ಕೋಬೋದು. ಅದೇ ರೀತಿ ಸಿಂಗಲ್ ಆಗಿರ್ತಾರಲ್ಲ, ಒಬ್ಬೊಬ್ಬರೇ ಇರ್ತಾರಲ್ವ, ಅವರು ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಅವರು ಸಹ ರೂಮ್ನಲ್ಲಿ ಫೋಟೋವನ್ನು ಹಾಕ್ಕೋಬೋದು. ಅದೇ ದಾಂಪತ್ಯ ಜೀವನದಲ್ಲಿ ಇರೋರು ಅಂದರೆ ಮದುವೆ ಆಗಿರ್ತಾರಲ್ಲ, ಅವರು ರೂಮ್ನಲ್ಲಿ ರಾಯರ ಫೋಟೋವನ್ನು ಹಾಕ್ಕೊಳ್ಳೋದು ಬೇಡ ಅಂತ ಹೇಳ್ತೀನಿ. ಆದಷ್ಟು ರಾಯರ ಫೋಟೋವನ್ನು ದೇವ್ರ ಮನೇಲಿ ಇಟ್ಟು ಪೂಜಿಸೋದು ಅಥವಾ ಸಾಧ್ಯವಾದರೆ ಹಾಲ್ನಲ್ಲಿ ಇಟ್ಟು ಪೂಜಿಸೋದು ಸಹ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆ ಅದೇ ವಿಡಿಯೋದಲ್ಲೂ ಸಹ ರಾಯರ ಸಾಕಷ್ಟು ಭಕ್ತರು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ, ರಾಯರಿಂದ ನನ್ನ ಜೀವನದಲ್ಲಿ ತುಂಬಾ ಒಳ್ಳೆಯದಾಗಿದೆ, ರಾಯರು ನನ್ನ ಕಷ್ಟಗಳನ್ನು ಪರಿಹರಿಸಿದ್ದಾರೆ, ರಾಯರಿಂದ ನನ್ನ ಜೀವನದಲ್ಲಿ ನಾನು ಸಂತೋಷವಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ನನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ರಾಯರು ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಅಂತ ಕಮೆಂಟ್ಸ್ಗಳಲ್ಲಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗೆ ಅದರಲ್ಲಿ ಈ ಗುರುವಾರದಂದು ಒಬ್ಬರು ಈ ರೀತಿಯಾಗಿ ಕಮೆಂಟ್ಸ್ ಹಾಕಿದ್ದಾರೆ, ನೀವಿದ್ದೀರಾ ರಾಯರೇ ನನ್ನ ಜೊತೆ, ಆಫೀಸಿಗೆ ಬಂದಿದ್ದೀನಿ, ನಾಳೆಯಿಂದ ಬಸ್ಸಿಗೆ ಕೊಡಲಿಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾರ ಹತ್ರ ಕೇಳಲಿ ಅಂತ ಅಂದ್ಕೊಂಡಿದ್ದೆ. ಆದರೆ ಗುರುವಾರದಂದು ಸಡನ್ನಾಗಿ ಆಫೀಸ್ನಲ್ಲಿ ಬೋನಸ್ ಅನೌನ್ಸ್ ಮಾಡಿದರು. ರಾಯರು ನನ್ನ ಜೊತೆ ಇದ್ದಾರೆ ಅನ್ನೋಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಅಂತ ಕಮೆಂಟ್ಸಲ್ಲಿ ಹಾಕಿದ್ದಾರೆ. ಇದನ್ನು ನಾನು ಓದಿ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ರಾಯರು ನಂಬಿದವರ ಜೀವನದಲ್ಲಿ ಯಾವೆಲ್ಲ ರೂಪದಲ್ಲಿ ಬಂದು ಸಹಾಯ ಮಾಡ್ತಾರೆ ಅಲ್ವಾ ಸ್ನೇಹಿತರೆ. ಹಾಗೆ ಮತ್ತೊಬ್ಬರು ಹೇಳ್ಕೊಂಡಿದ್ದಾರೆ, ರಾಯರನ್ನು ನಮ್ಮ ಕುಟುಂಬದ ಸದಸ್ಯರೆಲ್ಲರೂ ನಂಬಿ ಅವರ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂತ. ಹಾಗೆ ಮತ್ತೊಬ್ಬರು ಹೇಳ್ಕೊಂಡಿದ್ದಾರೆ, ರಾಯರನ್ನು ನಂಬಿ ಸೇವೆ ಮಾಡಿದ ಮೇಲೆ ನನಗೆ ಎರಡು ಮಕ್ಕಳಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನೂ ಹಲವಾರು ಜನರು ಸ್ನೇಹಿತರೆ ರಾಯರಿದ್ದಾರೆ ರಾಯರಿದ್ದಾರೆ, ನಮ್ಮ ಜೀವನದಲ್ಲಿ ರಾಯರಿಂದ ತುಂಬಾ ಒಳಿತಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಇದರಿಂದ ನನಗೆ ತುಂಬಾ ಸಂತೋಷವಾಗಿದೆ ಸ್ನೇಹಿತರೆ. ಇದನ್ನು ನಾನು ಕಮೆಂಟ್ಸ್ಗಳಲ್ಲಿ ಓದಿ ತುಂಬಾ ಖುಷಿ ಪಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ರಾಯರನ್ನು ನಂಬಿ ತುಂಬಾ ಸೇವೆ ಮಾಡಿದ್ದೀವಿ, ಇನ್ನೂ ಸಹ ನಮ್ಮ ಕಷ್ಟಗಳು ಪರಿಹಾರ ಆಗಿಲ್ಲ, ನಮ್ಮನ್ನು ರಾಯರು ಅನುಗ್ರಹಿಸಿಲ್ಲ ಅಂತ ಯಾರೂ ಸಹ ಬೇಸರ ಮಾಡ್ಕೋಬೇಡಿ. ನೀವು ರಾಯರನ್ನು ನಂಬಿ ಅವರ ಸೇವೆ ಮಾಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ಅವರ ಅನುಗ್ರಹ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರಿಗೂ ರಾಯರು ಒಳ್ಳೆಯದನ್ನು ಮಾಡೇ ಮಾಡ್ತಾರೆ, ನಂಬಿಕೆ ಇರಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಆಶಿಸ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.